ನಮ್ಮ ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದ್ರು ಹೇಳ್ಯಾರ ಅವರು.
ಏನ್ ಹೇಳ್ತಾರೆ ಮಹಾರಾಜರು?
ಆ ಅಗಾಳಿ ಸಂದಿನ ಒಳಗ ಆ ಒಂದು ವಿಷಯಗಳನ್ನ ಮಾತಾಡಿದೆ ನಾ.
ಹಾ ಮಾತಾಡಿದ್ರಲ್ರಿ ವಾ.
ಏನ್ ವಿಷಯ ಮಾತಾಡ್ತೀವಿ?
ಏನಿವ ಅದು?
ಆ ನೀವು ತಳಗ ಕೂತು ಹ್ಯಾಂತಿ ಅನ್ನಕ್ಕೆ
ಹೆಂಡತಿ ಗುಲಾಮ,
ಗುಲಾಮ ಆಗಬೇಕು ಅನ್ನೋ ಆ ಮಾತಿಗೆ ನಾ ಏನ್ ವಿಷಯ ಮಾತಾಡಿನಿ?
ಆಹಾ, ಗುರುವಿನ ಗುಲಾಮ ಅವಾಗಂತ ಹೇಳಿ
ಗುರುವಿನ ಗುಲಾಮ ಆದ್ರ ಮುಕ್ತಿ ಸಿಗುತ್ತದ ಅನ್ನೋ ಅವ್ರು ಸರ್ಜೋಡಿ ಕಲಾವಿದರು ಪುಂಡ್ಲಿಕ್ ಮಸ್ತರ್ ಹೇಳಿದ್ರು ನನಗ.
ಏನ್ ಹೇಳ್ತಾರೆ ಇವ ಪುಂಡ್ಲಿಕ್ ಮಹಾರಾಜರು?
ಮೇಡಮ್ ಅವರ, ನೀವು ಬಾಳ ಸಣ್ಣವ್ರದಿರಿ,
ಹಾ ಹಾ, ಇನ್ನ ಬಹಳ ಸಣ್ಣವ್ರದಿರಿ.
ನಿಮ್ಮದು ಮಾತಾಡುವ ಏಜ್ ಅಲ್ರಿ.
ಅವ ತಳ ಕೂತ ಮಕ್ಬೂಲಿ ಅಂತಾನೆ, ಪಾಪು ಅಂತ ಪಾಪು.
ಇವ ಅಮರ್ ಅಂತಾನ ಬುಡಕ ಅಮರನ ಮೊದಲ ನೀ ಏನದಿ ನೀ ತಿಳ್ಕೊ,
ಹಾ ಹಾ, ಮೊದಲ ನೀ ಏನ ತಿಳ್ಕೋ.
ನೀ ಎಲ್ಲಿ ಅದಿ ಏನ್ ಮಾತಾಡ್ಲಕತ್ತಿ ನೀ ಮೊದಲು ವಿಚಾರ ಮಾಡು.
ಹಾ,
ನೀ ಎಂದಾಗಡೆ ಮಗಲ ಅವ್ರು ಬಂದಾರ ಇವ್ರು ಬಂದಾರ,
ಪಾಪು ಬಂದದ ಅದು ಬಂದ ಕ್ಯಾ ಕರೆ ಬಾಬಾ,
ಆ ಇನ್ನ ಸಣ್ಣ ಪಾಪು ಅದಾರ ಅಂತ.
ಕ್ಯಾ ಕರೆ ರೇ ಬಾಬಾ, ಢೋಕ ಪಿರ್ಲಾ ಕ್ಯಾ, ನನಗೆ ಗೊತ್ತಿಲ್ಲವ.
ಹಂಗಂದ್ರೇನು? ಒಂದ್ ಮಾತು ಹೇಳಿದ್ರ ಅವರು, ಆ ಗುರುವಿನ ಗುಲಾಮ ಆದ್ರ ಮುಕ್ತಿ ಸಿಗತ್ತದಂತ ನಾ ಹೇಳಿನಿ.
ಏನಿವ ಅದು? ಆಹಾ,
ಹ್ಯಾಂತಿ ಗುಲಾಮ ಆಗ್ಬೇಕಂತ ನಿನ್ನ ತಿಳಿಸಿ ನಾ ಬುದ್ಧಿ ಹೇಳಿದೆ, ಹೌದಿಲ್ಲ?
ಹೇಳಿರಿವ ಹೇಳಿರಿ. ಹೌದಾ?
ಇದು ಬುದ್ಧಿ ಹೇಳೋ ವಯಸ್ಸಲ್ಲ ಅಂತ ಅವ್ರು ಹೇಳಿದ್ರು ನನಗ.
ಹಾ,
ಒಂದು ಮಾತು ಯಾವ್ದದ ಪುಂಡ್ಲಿಕ್ ಮಾಸ್ತರ, ನೀನು ವಯಸ್ಸಾದವ್ರ ತಲೆ ಅಟ್ಟೆ ಬುದ್ಧಿ ಅದತ್ತ ವಿಚಾರ ನಿನ್ನ ತಪ್ಪು ಕಲ್ಪನೆ ಅದದು.
ಏನ್ ಹೇಳ್ಬೇಕಂತ ಮಾಡ್ರಿವಾ? ಹೌದಾ?
ಯಾವನ ತಾಲಿ ಬುದ್ಧಿ ಅದಾವ ಜಗತ್ತಿನ ದೊಡ್ಡವದಾನ.
ಹಾ,
ನೀ ಯಾರು ತಿಳ್ಕೊಂಡಿದೀನಿ? ಲಗ್ನ ಮೂರು ಮಕ್ಕಳಿಗೆ ನೀನೇ ದೊಡ್ಡವ ತಿಳ್ಕೊಂಡಿದೇನು?
ಏನ್ ಎರಡು ಮಕ್ಕಳು ಅಂತ ನೀನೇ ದೊಡ್ಡವಂತ ಮಾಡಿಪ್ಪ,
ನನ್ನ ವಯಸ್ಸಿನ ನಿನ್ನ ಮಕ್ಕಳದ ನೀ ದೊಡ್ಡವ ತಿಳ್ಕೊಂಡಿದ್ದ ಕರೆ, ನಿನ್ನ ತಲೆ ಒಳಗ ಬುದ್ಧಿ ಇಲ್ಲ.
ನಿನ್ನ ಮಠಕ್ಕೆ ಹಚ್ಕೊಡ್ತೀನ. ಏನದಿವ ಇವ್ರು?
ಲದ್ದಿ ಲದ್ದಿ ತುಂಬಿದ ಬರೀ ನಿನ್ನ ತಲೆಯಾಗ ಬುದ್ಧಿ ಇಲ್ಲ.
ಹೌದು, ಲದ್ದಿನ ಕರೆ ಇವ.
ಲಗ್ನ ಆದ್ಗಳ ದೊಡ್ಡವ್ರ ತಲೆ ಬುದ್ಧಿ ಇರ್ತದ, ಲಗ್ನ ಆದವ್ರು ಸಣ್ಣವ್ರ ತಿಳ್ಕೊಬೇಡ.
ಹಾ,
ಮೊದಲು ಹೇಳಿದ್ರ ಅವ್ರ ಒಂದು ಮಾತ, ಬ್ರಹ್ಮ ವಿಷ್ಣು ಮಹೇಶ್ವರರು ಎಂಡ್ರ ಮಾತು ಕೇಳಿ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದಾರ.
ಏನಿವ ಅದು? ಹಾ ಹಾ, ಹೌದಾ
ಇವರು ಎಂಡ್ರ ಮಾತು ಕೇಳೋರ, ನಾವು ಎಂಡ್ರ ಮಾತು ಕೇಳೋರ ಅಂದ್ರ ಅವ್ರು.
ಹೌದಾ ಹೌದಾ?
ಹೌದಿಲ್ಲ? ಅವ್ರ ದೃಷ್ಟಿ ಒಳಗ ಗುರು ಅನ್ನ ಕನಿಷ್ಠ ಅದಾನ, ಗುರುಗಳ ಎಂಡ್ರ ಮಾತು ಕೇಳಾರ ಅಂದ್ರ ಅವ್ರು.
ಹಾ, ಹೌದಾ ಹೌದಾ?
ಹೌದಿಲ್ಲ? ಗುರುಗಳ ಎಂಡ್ರ ಮಾತು ಕೇಳಾರ ಕರೆಕ್ಟ್ ಅದ.
ಹಾ ಹಾ,
ಮೊದಲ ಮುಕ್ತಿ ಯಾರ್ಲಿಂದ ಸಿಗ್ತದ?
ಯಾರ್ದಿಂದಿವ?
ಗುರುವಿನಿಂದ ಮುಕ್ತಿ ಸಿಗ್ತದತ್ತ ನಾ ಹೇಳಿನಿ.
ಹೌದು, ಮೊದಲು ಗುರು ಬೇಕಲ್ಲ.
ಇವ್ರ್ಯಾದ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದಾರ ಎಂಡ್ರ ಸಲುವಾಗಿ ಅಂದ್ರ ಅವ್ರು.
ಹೌದು, ಹೆಂಡತಿ ಸಲುವಾಗಿ.
ಮತ್ತ ಗುರು ಶ್ರೇಷ್ಠ ಇರ್ಲಿಕ್ಕಂದ್ರ ಮತ್ತ ನೀ ಯಾಕ ನಾಗೂರ್ ಮುತ್ಯನ ಗುರುವಿನ ಮಾಡ್ಕೊಂಡಿ?
ಹಾ ಹಾ, ಹೆಂಡತಿಗೆ ಗುರುವಿನ ಮಾಡ್ಕೋಬೇಕಪ್ಪ.
ಹ್ಮ್
ಹ್ಯಾಂತಿಗ ಗುರುವಿನ ಮಾಡ್ಕೋಬೇಕಾಗಿತ್ತು.
ಹ್ಮ್
ನಾಗೂರು ಮುತ್ಯನ ಲಕ್ಷ್ಮಣ ಮುತ್ಯನ ಯಾಕೆ ಗುರುವಿನ ಮಾಡ್ಕೊಂಡಿರಿ?
ಹೌದಾ?
ವಿಷಯ ಕಚ್ಬಿಚ್ಚಿ ಮಾತಾಡ್, ಕೇಂದ್ರದಾಗ ಮಾತಾಡ್ರಿ.
ಹಾ, ಕೇಂದ್ರದಾಗ ಮಾತಾಡ್ರಿ, ಕೇಂದ್ರದಾಗ ಮುನ್ಸಿಪಾಲ್ಟಿ ಬರ್ಬೇಡ್ರಿ.
ನೀವು ಬರೇ ಮುನ್ಸಿಪಾಲ್ಟಿಯಾಗ ಮಾತಾಡ್ಬೇಡ್ರಿ, ಕೇಂದ್ರದಾಗ ಕುಂದ್ರಸ ಕೇಂದ್ರದಾಗ ಮಾತಾಡಕ್ ಕಲ್ಕೋರಿ.
ಹೌದಾ? ಮುನ್ಸಿಪಾಲ್ಟಿ ಬಂದ್ರ ಬರೇ ಕಸ ಹುಡುಗದ ಹಾಕದ್ ಮಕ್ಬಲೆ.
ಹಾ, ಅದಕ್ಕ ಅದು ಶಾನೆ ಶಾನೆ ಹೆಂಡತಿಗೆ ಅವ್ವ ಅಂತಿತ್ತಂತದು.
ಹ್ಮ್ ಹಾ, ಶಾಣೆ ಶಾಣೆನ ಹೆಂಡತಿಗೆ ಅವ್ವ ಆದಿತ್ತದು.
ಹೆಂಡತಿಗೆ ಅವ್ವ ಅನ್ಬೇಡ್ರಿ, ತಾಯಿಗೆ ಅವ್ವ ಅನ್ರಿ.
ಇದು ಇದು ಹೆಂಡತಿಗೆ ಅವ್ವ ಅನ್ನೋ ಕಂಪನಿನ ಹೇಳಿವ.
ಹಂಗ ಮಾತಾಡ್ಬೇಡ್ರಿ. ಅ ಒಂದ್ ನುಡಿ ಸಂದ ಕೇಳು.
ಹಾ,
ಮತ್ತ ಮುಂದ ಅವ್ರಿಗೆ ದಾರು ಬೇಕಾಗ್ಯದ.
ಮರ್ಗ ಹಣಿಂದ.
ಈಗ ಹೇಳಿದ್ರ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನೋ ದಾರು.
ಹಾ, ಬಾಬಾ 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 ಬಾ ಅವ್ವ ಹ್ಞೂ
ಆ, ನಿಮಗ್ ಮತ್ತ ಅದ್ರ ವಿಷಯ ಮತ್ತ
ಎಲ್ಲ ಮಾರ್ಗ ಹಾಡಿಂದ ಹೇಳ್ತೀನಿ, ಪುಟ್ಟ ಹಾಡಿಂದ ನಿನಗ ಹೇಳುದದ.
ಆ, ಮಾರ್ಗ ಹಡಿಂದ ಅವ ತಳ ಕೂತಲ್ಲ ಅಮರ ಪುಟ್ಟನಂಜಿ ಅವ ಪುಟ್ಟ, ಅವ ಪಾಪ ಅಂತ ಅವ ಪುಟ್ಟ ಅವ.
ಹಾ, ಇವ ಅವ ಪಾಪು ಇವ ಇವ.
ಅದಕ್ಕೆ ಮುಂದೆ ಮತ್ತ ಮಾರ್ಗ ಹಾಡಿಂದ ಮತ್ತ ಮುಂದೆ ನೋಡೋದ.
ಹೌದಾ?
ಹಡಲಗ್ಯಾರೆ ಊರಾಗ ಗುರುವೇನ ಗುಡಿಯ ಗುಡಿಯ ಮುತ್ತೇನ ತೆಡಿಯ ಶಾಂತ ಬರದಾಳ ಹೆಂಗ ಕವಿಯ, ಶಾಂತ ಬರದಾಳ ಹೆಂಗ ಕವಿಯ. ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗೋ ಸಯ್ಯ.
ದೈವದ ಮುದ ಏ ನನ್ನ ಮಗಳೇ ಕೊಡುವ ಕೊಡೆಯ ಬಗೆಯ, ನನ್ನ ಮಗಳೇ ಕೊಡುವ ಕೊಡೆಯ ಬಗೆಯ. ಸಹಾಯ.
Hello hello.
Hello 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 hello.
ಸತ್ಯ ಧರ್ಮಾರ ಮಾರ್ಗ ನಮ ಆಡೇನ ಬೇದ ಲೇಖ.
ಧರ್ಮರ ಮಾರ್ಗವನಮ ಹಾಡೆ ಮಾದೇವ.